Agni, forever on fire.
ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಮುಡಾ ಕೇಸ್ನ ವಿಚಾರಣೆ ಆರಂಭ ಆಗಿದೆ. ಸಿಎಂ ಸಿದ್ದರಾಮಯ್ಯ ಅವರು ಸಲ್ಲಿಕೆ ಮಾಡಿದ್ದಂತಹ ರಿಟ್ ಅರ್ಜಿಗೆ ಸಂಬಂಧಪಟ್ಟಂತೆ ನಿನ್ನೆ ಹೈಕೋರ್ಟ್ನಲ್ಲಿ ತೀರ್ಪು ಬಂತು. ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಖಾಸಗಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಡಾ ಕೇಸ್ನ ವಿಚಾರಣೆ ಆರಂಭ ಆಗಿದೆ. ದೂರುದಾರ snehamayikrishna ಸಲ್ಲಿಕೆ ಮಾಡಿದ್ದ ದೂರಿನ ವಿಚಾರಣೆಯನ್ನ ನ್ಯಾಯಮೂರ್ತಿಗಳು ಕೈಗೆತ್ತಿಕೊಂಡಿದ್ದಾರೆ. snehamayikrishna ಪರ ವಕೀಲರಿಂದ ಹೈಕೋರ್ಟ್ ಆದೇಶ ಪ್ರತಿ ಕೂಡ ಸಲ್ಲಿಕೆ ಮಾಡಲಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ snehamayikrishna ಅವರ ಪರ ವಕೀಲರು ಹೈಕೋರ್ಟ್ ಆದೇಶ ಪ್ರತಿ ಏನಿತ್ತು ಅದನ್ನು ಕೂಡ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಕೋರ್ಟ್ನಲ್ಲಿ ಲಕ್ಷ್ಮೀ ಅಯ್ಯಂಗಾರ್ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. court ಹದಿನೇಳು ಎ ಅಡಿಯಲ್ಲಿ ರಾಜ್ಯಪಾಲರ ಅನುಮತಿ ಸರಿ ಅಂತ ಹೇಳಿದೆ. ಇನ್ನು ಹೈಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಸೆವೆಂಟೀನ್ ಎ ಅಡಿಯಲ್ಲಿ ರಾಜ್ಯಪಾಲರು ಅನುಮತಿ ಕೊಟ್ಟಿರುವಂಥದ್ದು ಸರಿ ಅಂತ ಹೇಳಿದೆ. ಇನ್ನು ರಾಜ್ಯಪಾಲರು ತಮ್ಮ ವಿವೇಚನೆಯನ್ನ ಸರಿಯಾಗಿ ಬಳಕೆ ಮಾಡಿದ್ದಾರೆ. ಕ್ಯಾಬಿನೆಟ್ ಏನೋ ಆ ನಿರ್ಣಯವನ್ನ ಕೈಗೊಂಡಿತ್ತು ಅದನ್ನು ಕೂಡ ಪರಿಗಣಿಸುವಂಥದ್ದು ಅಥವಾ ಬಿಡುವಂಥದ್ದು ಅದು ಕೂಡ ರಾಜ್ಯಪಾಲರ ವಿವೇಚನೆಗೆ ಬಿಟ್ಟಿದ್ದು, ಅದನ್ನ ಅವರು ಸರಿಯಾಗಿ ಬಳಕೆ ಮಾಡಿಕೊಂಡಿದ್ದಾರೆ. ಸೆವೆಂಟೀನ್ ಎ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಬಗ್ಗೆ ಉಲ್ಲೇಖ ಕೂಡ ಮಾಡಿದ್ದಾರೆ ವಕೀಲೆ. snehamayikrishna ಅವರ ಪರ ವಾದವನ್ನ ಮಾಡ್ತಾ ಇರುವಂತಹ ವಕೀಲೆ ಸೆವೆಂಟೀನ್ ಎ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ಕಾನೂನಿನ ಬಗ್ಗೆಯೂ ಕೂಡ ಉಲ್ಲೇಖ ಮಾಡಿದ್ದಾರೆ. C R P C follow ಮಾಡಬೇಕಾ ಅಥವಾ ಬಿ ಎನ್ ಎಸ್ ಅಂದ್ರೆ ಹೊಸ ಕಾಯ್ದೆ ಏನು ಬಂದಿದೆ ಅದನ್ನ ಫಾಲೋ ಮಾಡಬೇಕಾ ಅಂತ ನ್ಯಾಯಾಧೀಶರು ಪ್ರಶ್ನೆ ಕೂಡ ಮಾಡಿದ್ರು. ಕೆಲ ಕಾಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಧೀಶರಾಗಿರುವಂತಹ ಸಂತೋಷ್ ಗಜಾನನ್ ಭಟ್ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದ್ದಾರೆ. ಕೆಲ ಕಾಲದವರೆಗೆ ಈ ವಿಚಾರಣೆ ಮುಂದೂಡಿಕೆಯಾಗಿದೆ. ಅದಾದ ಬಳಿಕ ಮತ್ತೆ ನ್ಯಾಯಮೂರ್ತಿಗಳಾಗಿರುವಂತಹ ಸಂತೋಷ್ ಗಜಾನನ್ ಭಟ್ ಅವರ ಪೀಠದಲ್ಲಿ ಈ ಒಂದು ವಿಚಾರಣೆ ಮತ್ತೆ ಮುಂದುವರಿಯತ್ತೆ. ಇನ್ನು ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಇದನ್ನ ಫಾಲೋ ಮಾಡಬೇಕು, ಈ ಪ್ರಕರಣ ಏನಿದೆ, ಹೊಸ ಕಾನೂನುಗಳು ಏನಾಗಿದೆ ಅದರ ಅಡಿಯಲ್ಲಿ ಇದನ್ನ ಫಾಲೋ ಮಾಡಬೇಕಾ ಅಥವಾ ಹೊಸ ಕಾಯ್ದೆ ಏನಾಗಿದೆ ಆ ಒಂದು ಕಾಯ್ದೆಯಲ್ಲಿ ಅದನ್ನ ಫಾಲೋ ಮಾಡುವಂತಹ ಕೆಲಸವನ್ನ ಮಾಡಬೇಕಾ ಅಂತ ನ್ಯಾಯಮೂರ್ತಿಗಳು ಕೂಡ ಪ್ರಶ್ನೆ ಮಾಡಿದ್ರು. ಸಿ ಆರ್ ಪಿ ಸಿಯನ್ನ ಫಾಲೋ ಮಾಡಬೇಕಾ ಅಥವಾ ಬಿ ಎನ್ ಎಸ್ ಅನ್ನ ಫಾಲೋ ಮಾಡ್ಕೊಂಡು ಹೋಗ್ಬೇಕಾ ಅಂತ ನ್ಯಾಯಾಧೀಶರಾಗಿರುವಂತಹ ಸಂತೋಷ್ ಗಜಾನನ್ ಭಟ್ ಅವರು ಪ್ರಶ್ನೆ ಮಾಡಿದ್ರು. ಇದೇ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ಕೆಲ ಕಾಲ ಈ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದ್ದಾರೆ. ಇನ್ನು ಲಕ್ಷ್ಮೀ ಅಯ್ಯಂಗಾರ್ ಅವರು snehamayikrishna ಅವರ ಪರವಾಗಿ ವಾದ ಮಂಡನೆ ಮಾಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಲ್ಲಿ ಬಂದಂತಹ ತೀರ್ಪೇನಿತ್ತು, ಆ ತೀರ್ಪಿನ ಪ್ರತಿಯನ್ನು ಕೂಡ ನ್ಯಾಯಾಧೀಶರಿಗೆ ಅವರು ಸಲ್ಲಿಕೆ ಮಾಡಿದ್ದಾರೆ. ಇದಾದ ಬಳಿಕ court ಸೆವೆಂಟೀನ್ ಎ ಅಡಿಯಲ್ಲಿ ಈ ಒಂದು ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಅದು ಸರಿ ಅಂತ ಹೇಳಿದೆ. ರಾಜ್ಯಪಾಲರು ಎಲ್ಲೂ ಕೂಡ ಪೂರ್ವಾಗ್ರಹ ಪೀಡಿತರಾಗಿ ಈ ಒಂದು ಆದೇಶವನ್ನು ಕೊಟ್ಟಿಲ್ಲ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದಿದೆಯಲ್ಲ, ಪೂರ್ವಾಗ್ರಹ ಪೀಡಿತರಾಗಿ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಅನ್ನುವಂತಹ ವಾದ ಸಿಎಂ ಸಿದ್ದರಾಮಯ್ಯ ಅವರ ಪರ ವಕೀಲರು ವಾದ ಮಂಡನೆ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಆದೇಶದಲ್ಲೂ ಕೂಡ court ಹೇಳ್ತು, ಅವರು ಎಲ್ಲೂ ಕೂಡ ಪೂರ್ವಾಗ್ರಹ ಪೀಡಿತರಾಗಿ ಈ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ. ಸೆವೆಂಟೀನ್ ಎ ಅಡಿಯಲ್ಲಿ ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟಿರುವಂಥದ್ದು ಸರಿಯಾಗಿದೆ ಅಂತ ಹೈಕೋರ್ಟ್ ಕೂಡ ಹೇಳಿದೆ ಅಂತ ಲಕ್ಷ್ಮೀ ಅಯ್ಯಂಗಾರ್ ಅವರು ತಮ್ಮ ವಾದ ಮಂಡನೆ ಮಾಡಿದ್ದಾರೆ. ಇನ್ನು ಸೆವೆಂಟೀನ್ ಎ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿ ಆರ್ ಪಿ ಸಿಯನ್ನ ಫಾಲೋ ಮಾಡಬೇಕಾ ಅಥವಾ ಬಿ ಎನ್ ಎಸ್ ಅಂದರೆ ತಿದ್ದುಪಡಿಯಾಗಿರುವಂತಹ ಹೊಸ ಕಾನೂನು ಏನಿದೆ ಅದನ್ನು ಫಾಲೋ ಮಾಡಬೇಕಾ ಅಂತ ನ್ಯಾಯಾಧೀಶರು ಪ್ರಶ್ನೆ ಕೂಡ ಮಾಡಿದರು. ಕೆಲ ಕಾಲ ವಿಚಾರಣೆಯನ್ನು ಕೂಡ ನ್ಯಾಯಮೂರ್ತಿಯಾಗಿರುವಂತಹ ಸಂತೋಷ್ ಗಜಾನನ್ ಭಟ್ ಮುಂದೂಡಿಕೆ ಮಾಡಿದ್ದಾರೆ. ಇನ್ನು ಲಕ್ಷ್ಮೀ ಅಯ್ಯಂಗಾರ್ snehamayikrishna ಅವರ ಪರ ವಕೀಲೆ ಯಾವ ರೀತಿಯಾಗಿ ವಾದ ಮಂಡನೆ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ವಾದ ಮಂಡನೆ ಮಾಡಿದ್ರು ಅಂತ ನೋಡೋದಾದ್ರೆ, ಹೈಕೋರ್ಟು ಸೆವೆಂಟೀನ್ ಎ ಅಡಿಯಲ್ಲಿ ರಾಜ್ಯಪಾಲರ ಅನುಮತಿ ಏನಿದೆ, ಪ್ರಾಸಿಕ್ಯೂಷನ್ಗೆ ಅವರೇನು ಅನುಮತಿ ಕೊಟ್ಟಿದ್ದಾರೆ ಅದನ್ನ ಸರಿ ಅಂತ ಹೈಕೋರ್ಟ್ ಹೇಳಿದೆ. ಕೃಷಿ ಭೂಮಿಗೆ ಸಂಬಂಧಪಟ್ಟಂತೆ ಭೂ ಪರಿವರ್ತನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಅಗತ್ಯವಾಗಿದೆ ಅಂತ ಕೂಡ ಹೈಕೋರ್ಟ್ ತನ್ನ ಆದೇಶದಲ್ಲಿ ಹೇಳಿದೆ. ಇದೇ ವಿಷಯವನ್ನ ಹೈಕೋರ್ಟ್ ಕೂಡ ಹೇಳಿದೆ. ಗಜಾನನ್ ಭಟ್ ನ್ಯಾಯಮೂರ್ತಿಗಳ ಒಂದು ವಿಚಾರ ವಿಷಯವನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. C R P C follow ಮಾಡಬೇಕಾ ಅಥವಾ ಬಿ ಎನ್ ಎಸ್ ಫಾಲೋ ಮಾಡಬೇಕಾ ಅಂತ ಕೂಡ ಅವರು ಪ್ರಶ್ನೆ ಮಾಡಿದ್ದಾರೆ. ಲಕ್ಷ್ಮೀ ಅಯ್ಯಂಗಾರ್ snehamayikrishna ಪರ ವಕೀಲೆ ಅವರು ಇದಕ್ಕೆ ಸಂಬಂಧಪಟ್ಟಂತೆ ತಮ್ಮ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಹೈಕೋರ್ಟ್ ಆದೇಶವೊಂದರ ಪ್ರಕಾರ ಬಿ ಎನ್ ಎಸ್ ಎಸ್ ನಡಿಬೇಕು. ಯಾಕಂದ್ರೆ ಈಗ ತಿದ್ದುಪಡಿಯಾಗಿದೆ, ಕಾನೂನುಗಳು ಬದಲಾವಣೆಯಾಗಿದೆ, ಸಿ ಆರ್ ಪಿ ಸಿ ಹೋಗಿ ಬಿ ಎನ್ ಎಸ್ ತರಲಾಗಿದೆ. ಹೈಕೋರ್ಟ್ ಆದೇಶ ಕೊಟ್ಟಿರುವ ಪ್ರಕಾರ, ಒಂದು ಹೈಕೋರ್ಟ್ ಆದೇಶ ಕೊಟ್ಟಿರುವ ಪ್ರಕಾರ ಬಿ ಎನ್ ಎಸ್ ಅಂದ್ರೆ ಹೊಸದಾಗಿ ಏನು ಕಾಯ್ದೆಗಳನ್ನು ತರಲಾಗಿದೆ ಅದರ ಒಂದು ಅಡಿಯಲ್ಲಿ ಇದೆಲ್ಲವೂ ಕೂಡ ನಡಿಬೇಕು ಹೊಸ ಪ್ರಕರಣಗಳದ್ದು ಅಂತ ಇಲ್ಲಿ ಲಕ್ಷ್ಮೀ ಅಯ್ಯಂಗಾರ್ ಅವರು ತಮ್ಮ ವಾದ ಮಂಡನೆ ಮಾಡಿದ್ದಾರೆ. High court seventeen A B N S S ಎರಡು ಸಾವಿರದ ಎರಡು ನೂರ ಹದಿನೆಂಟನ್ನ ಓದ್ಕೊಳ್ಬೇಕಾಗಿದೆ. ಹೈಕೋರ್ಟಿನ ಸೆವೆಂಟೀನ್ ಎ ಏನಿದೆ ಬಿ ಎನ್ ಎಸ್ ಎಸ್ ಎರಡು ನೂರ ಹದಿನೆಂಟು ಅದನ್ನು ಕೂಡ ನಾವು ಓದ್ಕೊಳ್ಬೇಕಾಗಿದೆ. ಈ ಬಗ್ಗೆ ರಾಜ ರಾಜಸ್ಥಾನ ಹೈಕೋರ್ಟ್ ಆದೇಶ ಕೂಡ ಸಲ್ಲಿಕೆಯಾಗಿದೆ. ಅಂದರೆ ಹೈಕೋರ್ಟ್ನ ಒಂದು ಆದೇಶವನ್ನು ಕೂಡ ಅವರು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ರಾಜಸ್ಥಾನದ ಹೈಕೋರ್ಟ್ ಆದೇಶವನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಇದೇ ಅಂಶದ ಅಡಿಯಲ್ಲಿ ಆದೇಶ ಕೊಡಬೇಕಾಗಿದೆ. ಅಂದರೆ ಬದಲಾವಣೆಯಾಗಿರುವಂತಹ ಕಾಯ್ದೆ ಏನಿದೆ ಅದರ ಅಂಶದ ಅಡಿಯಲ್ಲೇ ಆದೇಶವನ್ನು ಕೊಡಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಾಜಸ್ಥಾನ ಹೈಕೋರ್ಟ್ನ ಆದೇಶ ಕೂಡ ಇದೆ. ಅದರ ಅಂಶದ ಅಡಿಯಲ್ಲೇ ನೀವು ಆದೇಶವನ್ನು ಕೊಡಬೇಕಾಗಿದೆ ಅಂತ ಲಕ್ಷ್ಮೀ ಅಯ್ಯಂಗಾರ್ ಅವರು ವಾದ ಮಂಡನೆ ಮಾಡಿದ್ದಾರೆ. ಯಾವುದೇ ತನಿಖಾ ಸಂಸ್ಥೆ ಆದರೂ ಪರವಾಗಿಲ್ಲ, ತನಿಖೆ ಆರಂಭ ಮಾಡುವಂಥದ್ದು ಮುಖ್ಯ. ಯಾವ ತನಿಖೆ ಸಂಸ್ಥೆ ಆದರೂ ಪರವಾಗಿಲ್ಲ, ಯಾರಿಗೆ ಕೊಡ್ತಿರೋದು ನಿಮಗೆ ಬಿಟ್ಟಿದ್ದು, ಮಾನ್ಯ ನ್ಯಾಯಮೂರ್ತಿಗಳಿಗೆ ನಿಮಗೆ ಬಿಟ್ಟಿದ್ದು, ನೀವು ಯಾರಿಗೆ ಕೊಡ್ತೀರಿ ಅವ್ರಿಗೆ ಕೊಡಿ, ಯಾವ ಸಂಸ್ಥೆ ಆದರೂ ಪರವಾಗಿಲ್ಲ, ಆದರೆ ತನಿಖೆ ಆರಂಭ ಆಗಬೇಕು. ಸಿ ಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಏನು ಕೊಡಲಾಗಿದೆ ಮುಡಾ ಪ್ರಕರಣದಲ್ಲಿ, ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿ ಎಂ ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆ ಆಗಬೇಕು. ನೀವಿದನ್ನು ಪೊಲೀಸರಿಗೆ ಕೊಡ್ತೀರಾ ಅಥವಾ ಎಸ್ ಐ ಟಿ ಕೊಡ್ತೀರಾ, ಇಲ್ಲ ಲೋಕಾಯುಕ್ತರಿಗೆ ಕೊಡ್ತೀರಾ, ಯಾರಿಗೆ ಕೊಡ್ತೀರೋ ಅದು ನಿಮಗೆ ಬಿಟ್ಟಿದ್ದು ಮಾನ್ಯ ನ್ಯಾಯಮೂರ್ತಿಗಳೇ ಅಂತ ಲಕ್ಷ್ಮೀ ಅಯ್ಯಂಗಾರ್ ಅವರು ತಮ್ಮ ವಾದ ಮಂಡನೆ ಮಾಡಿದ್ದಾರೆ. ಇನ್ನು ಆ ಹೈಕೋರ್ಟ್ನ ಒಂದು ಆದೇಶವನ್ನು ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ರಾಜಸ್ಥಾನದ ಹೈಕೋರ್ಟ್ನ ಆದೇಶ ಅದನ್ನು ಕೂಡ ಉಲ್ಲೇಖ ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಈಗಾಗಲೇ ಬಿ ಎನ್ ಎಸ್ ಎಸ್ ಅಡಿಯಲ್ಲಿ ಹೊಸ ಪ್ರಕರಣಗಳೇನಿದಾವೆ ಅದನ್ನು ಪರಿಗಣಿಸಬೇಕು ಅನ್ನುವಂತಹ ಒಂದು ಅಂಶವನ್ನ ರಾಜಸ್ಥಾನದ ಹೈಕೋರ್ಟ್